ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ ಬ್ಲಾಕ್ ಮೂರರಲ್ಲಿದ್ದೇವೆ. ನಾವೀಗ ಬ್ಲಾಕ್ ಮೂರರಲ್ಲಿರುವಂತಹ ಶಂಕರಾಚಾರ್ಯರ ಸಿದ್ಧಾಂತಗಳನ್ನು ತಿಳ್ಕೊಂಡೆವು, ರಾಮಾನುಜಾಚಾರ್ಯರ ಸಿದ್ಧಾಂತಗಳನ್ನು ತಿಳ್ಕೊಂಡೆವು. ಇವತ್ತು ಮಧ್ವಾಚಾರ್ಯರ ಸಿದ್ಧಾಂತ ಹಾಗೆ ಬಸವಣ್ಣನವರ ಚಳವಳಿ ಅದನ್ನು ತಿಳ್ಕೊಳ್ಳೋ ಸ್ನೇಹಿತರೆ. ಪುಟ ಸಂಖ್ಯೆ ಇನ್ನೂರ ಇಪ್ಪತ್ತ ಮೂರು. ಇನ್ನೂರ ಮೂವತ್ತ ಮೂರರಲ್ಲಿ ಮಧ್ವಾಚಾರ್ಯರ ಬಗ್ಗೆ ಇದೆ, ಹೇಳ್ತಾ ಹೋಗ್ತೇನೆ, ಸರಿಯಾಗಿ ತಿಳ್ಕೊಳ್ಳಿ. ಐದು ಅಂಕಕ್ಕೆ ಕೇಳಿದ್ದಾರೆ ಮಧ್ವಾಚಾರ್ಯರ ಬಗ್ಗೆ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಮಾಡಿದರು. ರಾಮಾನುಜಾಚಾರ್ಯರು ವಿಶಿಷ್ಟದ್ವೈತ ಸಿದ್ಧಾಂತವನ್ನು ಮಾಡಿದರು. ಅದೆರಡಕ್ಕಿಂತ ಭಿನ್ನವಾದ ತತ್ವವನ್ನು ಪ್ರತಿಪಾದಿಸಿದವರು ಮಧ್ವಾಚಾರ್ಯರು. ಅವರು ಕರ್ನಾಟಕದ ಉಡುಪಿಯ ಮಧ್ವರು. ಅವರು ದಕ್ಷಿಣದಲ್ಲಿ ಭಕ್ತಿಪಂಥ ಬಲಗೊಳ್ಳಲು ಕಾರಣರಾದವರು. ಅವರ ಹುಟ್ಟು ಹಾಕಿದ ಕೃಷ್ಣ ಭಕ್ತಿ, ದಾಸಪಂಥ ಧಾರ್ಮಿಕ ಕ್ಷೇತ್ರಕ್ಕೆ ನೀಡಿದ ಅಮೂಲ್ಯ ಕೊಡುಗೆಯಾಗಿದೆ. ಮಧ್ವರ ಮೊದಲ ಹೆಸರು ವಾಸುದೇವ. ಕ್ರಿಸ್ತಶಕ ಸಾವಿರದ ಇನ್ನೂರ ಮೂವತ್ತೆಂಟರಲ್ಲಿ ಉಡುಪಿಯ ಬಳಿಯ ಪಾಜಕ ಗ್ರಾಮದಲ್ಲಿ ಮಧ್ಯಗೇಹ ಭಟ್ಟ ಮತ್ತು ವೇದಾವತಿಯವರ ಮಗನಾಗಿ ಜನಿಸಿದರು. ಅವರ ಅಸಾಧಾರಣ ಶಕ್ತಿಯಿಂದಾಗಿ ಅವರನ್ನು ವಾಯುವಿನ ಅವತಾರವೆಂದು ನಂಬಲಾಯಿತು. ಮಧ್ವಾಚಾರ್ಯರು ಅತ್ಯಂತ ಮೇಧಾವಿಗಳಾಗಿದ್ದು ವಾಸುದೇವ ಸಂಸ್ಕೃತ, ವ್ಯಾಕರಣ, ಸಾಹಿತ್ಯ, ವೇದ, ವೇದಾಂಗಗಳನ್ನು ಕಲಿತರು. ಅಚ್ಯುತ ಪ್ರೇಕ್ಷರಿಂದ ದೀಕ್ಷೆ ಪಡೆದು ಸನ್ನ ಸನ್ಯಾಸವನ್ನು ದ್ವೀಕ್ಷ ಸ್ವೀಕರಿಸಿದರು. ಅನಂತರ ತೀರ್ಥ ಮಧ್ವ ಅವರ ಸನ್ಯಾಸಾಶ್ರಮದ ಹೆಸರು. ಅದ್ವೈತಿಗಳಾಗಿದ್ದ ಮಧ್ವಾಚಾರ್ಯರು ತಮ್ಮ ಗುರುಗಳ ವಾದವನ್ನು ಅದ್ವೈತಿಗಳಾಗಿದ್ದ ತಮ್ಮ ಗುರುಗಳ ವಾದವನ್ನು ಒಪ್ಪದೆ ಗುರುಗಳ ಒಪ್ಪಿಗೆಯ ಮೇರೆಗೆ ತಮ್ಮ ದ್ವೈತ ಸಿದ್ಧಾಂತವನ್ನು ಬೆಳಕಿಗೆ ತಂದರು. ಉಡುಪಿಯನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿಸಿಕೊಂಡು ದ್ವೈತ ಸಿದ್ಧಾಂತವನ್ನು ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಲಾರಂಭಿಸಿದರು. ದೇಶ ಪರ್ಯಟನೆ ಕೈಗೊಂಡು ಭಾರತದ ಪುಣ್ಯ ಕ್ಷೇತ್ರಗಳನ್ನು ಸಂದರ್ಶಿಸಿ ಹೋದಲ್ಲೆಲ್ಲ ವಿದ್ವಾಂಸರನ್ನು ವಾದಗಳಲ್ಲಿ ಎದುರಿಸಿ ದೈವ ದ್ವೈತವಾದ ಪ್ರಾಮುಖ್ಯತೆಯನ್ನು ಸಾರಿದರು. ಕಳಿಂಗರಾಜನ ಪ್ರತಿನಿಧಿ ಶ್ರೀ ನರಹರಿ ತೀರ್ಥರನ್ನು ವಾದದಲ್ಲಿ ಸೋಲಿಸಿ ತಮ್ಮ ಶಿಷ್ಯರನ್ನಾಗಿರಿಸಿಕೊಂಡರು. ದ್ವಾರಕೆಯಿಂದ ಕೃಷ್ಣ ಬಲರಾಮರ ವಿಗ್ರಹಗಳನ್ನು ತಂದು ಉಡುಪಿ ಹಾಗೂ ಮಲ್ಪೆಯಲ್ಲಿ ಪ್ರತಿಷ್ಠಾಪಿಸಿದರು. ಬದರಿ ಹರಿದ್ವಾರಗಳಲ್ಲಿ ನೆಲೆಸಿ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆದರು. ತಮ್ಮ ದ್ವೈತ ತತ್ವವನ್ನು ಪ್ರಚಾರ ಮಾಡಲು ಹಾಗೂ ಉಡುಪಿಯ ಶ್ರೀಕೃಷ್ಣನ ಕೈಂಕರ್ಯಕ್ಕಾಗಿ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಅವೆಂದರೆ ಪುಲಿಮಾರು ಮಠ, ಪುತ್ತಿಗೆ ಮಠ, ಕೃಷ್ಣಾಪುರ ಮಠ, ಅದಮಾರು ಮಠ, ಕಾನೂರು ಪೇಜಾವರ ಶಿರೂರು ಮಠ ಹಾಗೂ ಸೋದೆ ಮಠಗಳು. ಈ ಮಠಗಳು ಇಂದಿಗೂ ಕೂಡ ಮಧ್ವ ಮಧ್ವರ ದ್ವೈತ ಪಂಥವನ್ನು ಪ್ರತಿಪಾದಿಸುತ್ತಿದೆ. ಮಧ್ವರು ಕ್ರಿಸ್ತಶಕ ಸಾವಿರದ ಮುನ್ನೂರ ಹದಿನೇಳರಲ್ಲಿ ಕಾಲವಾಗ್ತಾರೆ. ಅವರು ಮಾಡಿದಂತಹ ಸಿದ್ಧಾಂತ ದ್ವೈತ ಸಿದ್ಧಾಂತದಲ್ಲಿರುವಂತಹ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವ.
ಮಧ್ವರು ಶಂಕರರ ಅದ್ವೈತವನ್ನು ತಿರಸ್ಕರಿಸಿದರೆಂದು ಈಗಾಗಲೇ ತಿಳಿದುಕೊಂಡಿರುವಂಥದ್ದು. ದ್ವೈತವೆಂದರೆ ಎರಡು, ಒಂದಲ್ಲ. ಅವರ ಪ್ರಕಾರ ಜೀವಾತ್ಮ ಪರಮಾತ್ಮ ಒಂದಲ್ಲ, ಎರಡು, ಅವು ಬೇರೆ ಬೇರೆ. ಜೀವಾತ್ಮ ಪರಮಾತ್ಮಗಿಂತ ಬೇರೆಯಾದರೆ ಆದ ಅಸ್ತಿತ್ವವನ್ನು ಹೊಂದಿದೆ, ಅದರದೇ ಆದ ಅಸ್ತಿತ್ವವನ್ನು ಹೊಂದಿದೆ. ಪರಮಾತ್ಮ ಸ್ವತಂತ್ರನಾದರೆ ಜೀವಾತ್ಮ ಪರತಂತ್ರವೆಂದು, ಜೀವಾತ್ಮ ಸೃಷ್ಟಿಕರ್ತನ ಸೃಷ್ಟಿಯ ಬೊಂಬೆಗಳು, ಅವು ಪರಾವಲಂಬಿ. ಬ್ರಹ್ಮನು ಸೃಷ್ಟಿಕರ್ತನಾದರೆ ಜೀವಾತ್ಮ ಅವನನ್ನು ಆ ಆತುಕೊಂಡಿರುವ ಅವನನ್ನೇ ಅವಲಂಬಿಸಿರುತ್ತದೆ. ಜೀವಾತ್ಮ ಹಾಗೂ ಪರಮಾತ್ಮನ ನಡುವೆ ಉಚ್ಚ ನೀಚ ಭೇದವಿದೆ. ಶಂಕರರು ವಿಶ್ವವನ್ನು ಮಾಯೆ ಎಂದರೆ ಮಧ್ವರು ಅದನ್ನು ಮಾಯೆಯಲ್ಲವೆಂದು ಹೇಳಿದ್ದಾರೆ. ಅವರ ಪ್ರಕಾರ ಮೋಕ್ಷವೆಂದರೆ ಜೀವಾತ್ಮ ಪರಮಾತ್ಮನ ಸಾನ್ನಿಧ್ಯದಲ್ಲಿರ್ತದೆ. ಇದನ್ನು ಅವರು ಸ್ವರೂಪವೆಂದು ಗುರುತಿಸಿದ್ದಾರೆ. ಅಂದರೆ ಜೀವಾತ್ಮ ತನ್ನ ಸ್ವರೂಪದಲ್ಲಿಯೇ ದೈವ ಸಾನ್ನಿಧ್ಯವನ್ನು ಪಡೆದುಕೊಳ್ಳುತ್ತದೆ. ಮೋಕ್ಷ ಸಾಧನೆಗೆ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದ ಮಧ್ವರು ಮುಕ್ತಿಗೆ ನಿರ್ಮಲ ಭಕ್ತಿಯೇ ಸಾಧನವೆಂದು ಹೇಳಿದ್ದಾರೆ. ದೇವರು ಮತ್ತು ಭಕ್ತನ ಸಂಬಂಧವನ್ನು ಅವರ ಒಡೆಯ ಹಾಗೂ ದಾಸನ ಹಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಸಂಪೂರ್ಣ ಶರಣಾಗತಿಯೇ ಭಕ್ತಿಯ ಗುರುತೆಂದು, ಅದರಲ್ಲಿಯೂ ಹನುಮ ರಾಮನನ್ನು ಸೇವಿಸಿದ ಹಾಗೆ ಭಕ್ತರು ಪರಮಾತ್ಮನನ್ನು ಧ್ಯಾನಿಸಬೇಕೆಂದು ತಿಳಿಸಿದರು. ಕೃಷ್ಣನನ್ನು ಪರಮದೈವವೆಂದು ಪೂಜಿಸಬಹುದು. ಅವನು ಪರಮದೈವ, ಸಕಲ ಜ್ಞಾನಪೂರ್ಣನು, ಸರ್ವವ್ಯಾಪಿ ಎಂದು ಕೃಷ್ಣ ಭಕ್ತಿಗೆ ಚಾಲನೆ ನೀಡಿದನು. ಅಷ್ಟೇ ಅಲ್ಲದೆ ಜೀವಾತ್ಮ ಮತ್ತು ಪರಮಾತ್ಮನ ನಡುವೆ ಭೇದವಿದೆ, ಜೊತೆಗೆ ಸೃಷ್ಟಿಯ ಪ್ರತಿಯೊಂದು ವಸ್ತುವಿನ ನಡುವೆಯೂ ಭೇದವಿದೆ. ಅದನ್ನು ಅವರು ಪಂಚಭೇದವೆಂದು ವಿಂಗಡಿಸಿದ್ದಾರೆ. ಪರಮಾತ್ಮ ಜೀವಾತ್ಮಗಳ ನಡುವಿನ ಭೇದ, ಎರಡು ಜೀವಾತ್ಮಗಳ ನಡುವಿನ ಭೇದ, ಜೀವಾತ್ಮ ಜಡಭೇದ, ಪರಮಾತ್ಮ ಜಡಭೇದ, ಜಡ ಜಡಗಳ ನಡುವಿನ ಭೇದ, ಹೀಗೆ ಪ್ರತಿಯೊಂದು ಸೃಷ್ಟಿಗೂ ತನ್ನದೇ ಆದ ಅಸ್ತಿತ್ವವಿದೆ ಎಂದು ಹೇಳಿದ್ದಾರೆ. ಮಹಾವೇಧಾವಿ ಮೇಧಾವಿಯಾಗಿದ್ದ ಮಧ್ವರು ತಮ್ಮ ಅಸಾಧಾರಣ ಭೌತಿಕ ಶಕ್ತಿಯನ್ನು ತಮ್ಮ ಕೃತಿಗಳಲ್ಲಿ ಪ್ರಕಟಿಸಿದ್ದಾರೆ. ಅವರು ಒಟ್ಟು ಮೂವತ್ತೇಳು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳೆಂದರೆ ಬ್ರಹ್ಮಸೂತ್ರಕ್ಕೆ ಬರೆದ ಭಾಷೆ, ಅನುವ್ಯಾಖ್ಯಾನ, ಗೀತಾಭಾಷೆ, ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಹೀಗೆ ಅನೇಕ ಇದೆ. ಮಧ್ವರ ಕೃಷ್ಣ ಪಂಥ ಅಲ್ಲ ಕಾಲದಲ್ಲೇ ಜನಪ್ರಿಯವಾಯಿತು, ಅಲ್ಪಕಾಲದಲ್ಲಿಯೇ ಜನಪ್ರಿಯವಾಯಿತು. ಅವರು ಸ್ಥಾಪಿಸಿದ ಮಠಗಳು ದಾಸಪಂಥವನ್ನು ಹುಟ್ಟುಹಾಕಿ ದಕ್ಷಿಣ ಭಾರತದಲ್ಲಿ ಭಕ್ತಿಯ ಮಹಾಪೂರವನ್ನೇ ಹರಿಸಿದವು. ಇವಿಷ್ಟು ಮಧ್ವಾಚಾರ್ಯರ ಸಿದ್ಧಾಂತದ ಬಗ್ಗೆ ಮತ್ತು ಅವರ ಒಂದು ಚಳವಳಿಗಳ ಬಗ್ಗೆ. ಇನ್ನು ಬರುವಂಥ ವಿಚಾರ ಬಸವಣ್ಣನವರದ್ದು. ಬಸವಣ್ಣನವರ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಹತ್ತು ಅಂಕಕ್ಕೆ ಕೇಳ್ತಾರೆ ಅಥವಾ ಐದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ.
ಬಸವಣ್ಣನವರ ಬಗ್ಗೆ ತಿಳಿತಾ ಹೋಗುವ. ಬಸವಣ್ಣ ಭಕ್ತಿಯ ಪ್ರತಿಪಾದನೆಯ ಜೊತೆಯಲ್ಲಿ ಸಮಾಜದ ಹುಳುಕುಗಳನ್ನು ಹುಳುಕುಗಳನ್ನು ತೊಡೆದು ಹಾಕಲು ಪ್ರಯತ್ನಿಸಿದರು ಬಸವಣ್ಣನವರು. ಬಸವಣ್ಣನವರು ಭಕ್ತಿ ಭಂಡಾರಿ ಎಂದೇ ಪ್ರಖ್ಯಾತರಾಗಿದ್ದರು. ಶೈವ ಸಿದ್ಧಾಂತದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನುಂಟು ಮಾಡಿ ಜನಸಾಮಾನ್ಯರ ವರ್ಗದಲ್ಲಿ ಭಕ್ತಿಯ ಸಂಚಲನಕ್ಕೆ ಕಾರಣರಾದವರು ಬಸವಣ್ಣನವರು. ಕ್ರಿಸ್ತಶಕ ಸಾವಿರದ ನೂರ ಮೂವತ್ತ ಎರಡರ ಸುಮಾರಿಗೆ ಬಾಗೇವಾಡಿಯ ಮಾದರಸ ಮದಲಾಂಬಿಕೆಯವರ ಪುತ್ರರಾಗಿ ಜನಿಸಿದ್ದು ಬಸವಣ್ಣನವರು. ಬಸವಣ್ಣನವರು ಬಾಗೇವಾಡಿಯಲ್ಲಿ ಜನಿಸಿದರು. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆಯ ಪುತ್ರನಾಗಿ ಕೂಡಲ ಸಂಗಮದ ಈಶಾನ್ಯ ಗುರುವಿನ ಬಳಿ ಶಿಕ್ಷಣವನ್ನು ಪಡೆದರು. ಸಂಪ್ರದಾಯಗಳನ್ನು ವಿರೋಧಿಸುತ್ತಿದ್ದಂತಹ ಬಸವಣ್ಣನವರು ಉಪನಯನದ ಕಾರ್ಯಕ್ರಮವನ್ನು ನಿರಾಕರಿಸಿದರು. ಶಿವನ ಆರಾಧಕರಾದ ಅವರು ತಮಗೆ ಹುಟ್ಟಿನಿಂದಲೇ ಲಿಂಗದೀಕ್ಷೆಯಾಗಿದೆ ಎಂದು ಹೇಳಿಕೊಳ್ಳುತ್ತಿದ್ದರು. ಎಲ್ಲ ರೀತಿಯ ಕಂದಾಚಾರಗಳನ್ನು, ಆಚರಣೆಗಳನ್ನು ವಿರೋಧಿಸಿದರು ಬಸವಣ್ಣನವರು. ಬಸವಣ್ಣನವರು ಬಾಗೇವಾಡಿಯನ್ನು ತೊರೆದು ತಮ್ಮ ಮಾವ ಬಲದೇವರಿದ್ದಂತಹ ಮಂಗಳವಾಡಕ್ಕೆ ಬಂದರು. ಬಲದೇವರು ಅಲ್ಲಿನ ಸಾಮಂತ ಬಿಜ್ಜಳನ ಅಧಿಕಾರಿಯಾಗಿದ್ದರು. ಅದರಿಂದ ಬಸವಣ್ಣ ಬಿಜ್ಜಳದ ಸೇವೆಯಲ್ಲಿ ಕರ್ಣಿಕ ವ್ಯಕ್ತಿ ಕ ಕರುಣಿಕ ವೃತ್ತಿ ಅವರಿಗೆ ಸಿಗ್ತದೆ. ತಮ್ಮ ತೀಕ್ಷ್ಣಮತಿಯಿಂದ ಭಂಡಾರಕ್ಕಾಗುತ್ತಿದ್ದಂತಹ ನಷ್ಟವನ್ನು ತಪ್ಪಿಸಿ ಬಿಜ್ಜಳನ ನಂಬಿಕೆಯನ್ನು ಗಳಿಸಿದವರು ಬಸವಣ್ಣನವರು. ಕ್ರಮೇಣವಾಗಿ ಉನ್ನತ ಹುದ್ದೆಗ ಹುದ್ದೆಗಳಿಗೇರಿ ರಾಜನ ಭಂಡಾರದ ಮುಖ್ಯಸ್ಥರಾದರು ಬಸವಣ್ಣನವರು. ತಮ್ಮ ಧಾರ್ಮಿಕ ವಿಷಯಗಳ ಚರ್ಚೆಗಾಗಿ ಅನುಭವ ಮಂಟಪವನ್ನು ಕೂಡ ಸ್ಥಾಪಿಸಿದರು. ಅನುಭವ ಮಂಟಪ ಇದ್ದದ್ದು ಅವರ ಧರ್ಮಗಳ ಪ್ರಚಾರ ಮಾಡಲಿಕ್ಕೆ. ಅಲ್ಲಿ ಪ್ರತಿದಿನ ಧಾರ್ಮಿಕ ಪ್ರವಚನ ಮಾಡುವುದು, ಧಾರ್ಮಿಕ ಬಗ್ಗೆ ಚರ್ಚೆ, ವಾದ ನಡೀತಾ ಇತ್ತು. ಅದು ಕಲ್ಯಾಣದ ಧಾರ್ಮಿಕ ಸಂಸತ್ತು. ಬಸವಣ್ಣನೆಂದರೆ ಕಲ್ಯಾಣ, ಕಲ್ಯಾಣ ಎಂದರೆ ಬಸವಣ್ಣ ಎನ್ನುವಂತೆ ಆಯಿತು. ರಾಜ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಧಾರ್ಮಿಕ ಪ್ರವಚನಗಳು, ವಾದಗಳು, ಚರ್ಚೆಗಳ ಜೊತೆಗೆ ಬಸವಣ್ಣನವರು ಕಲ್ಯಾಣ ಕೆಲಸಗಳನ್ನು ಮಾಡ್ತಾಯಿದ್ರು. ಒಟ್ಟಿನಲ್ಲಿ ಬಸವಣ್ಣನ ಬಸವಣ್ಣ ಎಂದರೆ ಕಲ್ಯಾಣ, ಕಲ್ಯಾಣ ಎಂದರೆ ಬಸವಣ್ಣ ಎನ್ನುವಂತೆ ಆಯಿತು. ರಾಜರಿಗಿಂತಲೂ ಅವನ ಮಂತ್ರಿಯ ಕೀರ್ತಿ ಹೆಚ್ಚಾಯಿತು. ಅನುಭವ ಮಂಟಪಕ್ಕೆ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಬರಬಹುದಿತ್ತು. ತಮ್ಮ ಯೋಚನೆಯಂತೆ ಬಸವಣ್ಣ ಎಲ್ಲ ವರ್ಗಗಳ ಜನರಿಗಾಗಿ ದಾಸೋಹ, ಸಹಪಂಕ್ತಿ ಭೋಜನ ಎಲ್ಲ ಕೂಡ ಏರ್ಪಡಿಸಿದರು. ಇದು ಆ ಕಾಲಕ್ಕೆ ಕ್ರಾಂತಿಕಾರಿಯಾದ ವಿಷಯ.
ಚನ್ನಬಸವ, ಅಲ್ಲಮಪ್ರಭು, ಅಂಬಿಗ ಚೌಡಯ್ಯ, ನೀಲಾಂಬಿಕೆ, ಗಂಗಾಂಬಿಕೆ, ಅಕ್ಕಮಹಾದೇವಿ, ಲಕ್ಷ್ಮಮ್ಮ, ಮಡಿವಾಳ ಮಾಚಯ್ಯ, ಮುಕ್ತಾಯಕ್ಕ, ಸಿದ್ದರಾಮ ಮುಂತಾದ ಜಾತಿ ಲಿಂಗ ಭೇದವಿಲ್ಲದೆ ಚರ್ಚೆಯಲ್ಲಿ ಭಾಗವಹಿಸುತ್ತಿದ್ದರು. ಬಿಜ್ಜಳನ ಭಂಡಾರಿಯಾಗಿ ತಮ್ಮ ವೃತ್ತಿಯಲ್ಲಿ ನಿಷ್ಠೆ ನಂಬಿಕೆಗಳಿಂದ ರಾಜನ ಪ್ರೀತಿ ಗೌರವಗಳಿಗೆ ಪಾತ್ರರಾಗಿದ್ದರು. ಬಿಜ್ಜಳನು ಬಸವಣ್ಣನವರ ಕಾರ್ಯಗಳನ್ನು ಮೆಚ್ಚುಗೆಯಿಂದ ಕಾಣುತ್ತಿದ್ದರು. ಆದರೆ ಬಸವಣ್ಣನ ಕೀರ್ತಿಯನ್ನು ಕಂಡು ಸಹಿಸದವರು ಬಿಜ್ಜಳನ ಹಾಗೂ ಅವನ ಭಂಡಾರಿಯ ನಡುವೆ ವಿರಸ ಮೂಡಿಸಲು ಪ್ರಯತ್ನಿಸಿದರು. ಬಸವಣ್ಣನವರು ಅಂತರ್ಜಾತಿ ವಿವಾಹವನ್ನು ಏರ್ಪಡಿಸಿದಾಗ ಅವರ ವಿರೋಧಿಗಳು ಬಿಜ್ಜಳನಿಗೆ ಅದು ರಾಜನ ವಿರುದ್ಧವಾಗಿ ನಡೆಯುತ್ತಿರುವ ಪಿತೂರಿ ಎಂದು, ರಾಜ್ಯದಲ್ಲಿ ಅಶಾಂತಿ ಮೂಡಲು ಕಾರಣವಾಗುವ ರಾಜದ್ರೋಹವೆಂದು ಬಣ್ಣಿಸಿದರು. ಅವರ ನಡುವೆ ಬಿಕ್ಕಟ್ಟು ಉಂಟಾಗಿ ಬಿಜ್ಜಳ ಬಸವಣ್ಣನವರ ನಿಷ್ಠೆಯನ್ನು ಪ್ರಶ್ನಿಸಿದಾಗ ಬೇಸತ್ತ ಬಸವಣ್ಣ ತಮ್ಮ ಹುದ್ದೆಯನ್ನು ತ್ಯಜಿಸಿ ಕೂಡಲ ಸಂಗಮಕ್ಕೆ ಹೊರಟು ಹೋದರು. ಸಂಪ್ರದಾಯಗಳನ್ನು ತೃಪ್ತಿಪಡಿಸಲು ಬಿಜ್ಜಳ ತಮ್ಮ ಮಕ್ಕಳ ಅಂತರ್ಜಾತಿ ವಿವಾಹಕ್ಕೆ ಸಮ್ಮತಿಸಿದ ಮಧುವರಸನನ್ನು ಹರಳಯ್ಯನನ್ನು ಹಿಡಿಸಿ ಅವರ ಕಣ್ಣುಗಳನ್ನು ಕೀಳಿಸಿದಾಗ ಬಸವಣ್ಣನ ಅನುಯಾಯಿಗಳ ಸಹನೆಯ ಕಟ್ಟೆ ಒಡೆಯಿತು. ಕಲ್ಯಾಣದಲ್ಲಿ ಕ್ರಾಂತಿ ಆರಂಭವಾಗಿ ಅಶಾಂತಿ ಕೂಡ ಮೂಡಿತು. ಆ ಗೊಂದಲದ ಸಮಯದಲ್ಲಿ ಬಿಜ್ಜಳ ಕೊಲೆ ಕೂಡ ಆಗ್ತಾನೆ. ಕೂಡಲ ಸಂಗಮಕ್ಕೆ ಹೋದ ಬಸವಣ್ಣ ಅಲ್ಲಿ ತಮ್ಮ ಶಿವಾರಾಧನೆಯಲ್ಲಿ ತೊಡಗಿ ಅಲ್ಲಿ ಕ್ರಿಸ್ತಶಕ ಸಾವಿರದ ನೂರ ಅರವತ್ತ ಎಂಟರ ಸುಮಾರಿಗೆ ಮರಣ ಕೂಡ ಹೊಂದಿದ್ರು. ಬಸವಣ್ಣನವರ ಅನುಭವ ಮಂಟಪದ ಬಗ್ಗೆ ತಿಳಿದುಕೊಳ್ಳುವ. ಅನುಭವ ಮಂಟಪ. ಕಲ್ಯಾಣದಲ್ಲಿದ್ದ ಬಸವಣ್ಣನವರು ತಮ್ಮ ಸಿದ್ಧಾಂತಗಳನ್ನು ದೃಢಗೊಳಿಸಲು ಸಮಾನ ಮನಸ್ಕರ ವೇದಿಕೆ. ಅನುಭವ ಮಂಟಪ ಅಂದರೆ ಸಮಾನ ಮನಸ್ಕರ ವೇದಿಕೆ. ಅಲ್ಲಿ ಭೇದ ಭಾವ ಇಲ್ಲ, ಎಲ್ಲರಿಗೂ ಕೂಡ ಮುಕ್ತವಾದ ಅವಕಾಶ ಇತ್ತು. ಅಲ್ಲಿ ಯಾವುದೇ ರೀತಿಯ ತಾರತಮ್ಯ ಇರಲಿಲ್ಲ. ಅದನ್ನು ಅವರು ಅನುಭವ ಮಂಟಪ ಎಂದು ಕರೆದರು. ಸಮವಯಸ್ಕರ ವೇದಿಕೆ ಅನುಭವ ಮಂಟಪ. ಅಂದಿನ ಶ್ರೇಷ್ಠ ಶೈವ ಸಿದ್ಧಾಂತಿಗಳಾಗಿದ್ದ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚೆನ್ನಬಸವ, ದಾಸಿಮಯ್ಯ, ನೀಲಾಂಬಿಕೆ, ಗಂಗಾಂಬಿಕೆ ಅವರೆಲ್ಲರೂ ಕೂಡ ತಮ್ಮ ವಾದಗಳನ್ನು ಮಂಡಿಸಬಹುದಿತ್ತು. ಆಧ್ಯಾತ್ಮಿಕ ಗಹನ ವಿಚಾರಗಳನ್ನು ಪ್ರಚಾರಗೊಳಿಸಬಹುದಾದ ಮಾಧ್ಯಮಗಳನ್ನು ಕುರಿತು ಚರ್ಚೆ ಆಗ್ತಾ ಇತ್ತು. ಶರಣರು, ಜಂಗಮರು ಹಾಗೂ ಜನಸಾಮಾನ್ಯರಿಗೆ ತಾತ್ವಿಕ ವಿಚಾರಗಳನ್ನು ಸರಳಗೊಳಿಸಿ ವಚನಗಳ ಮೂಲಕ ತಿಳಿಸುವ ಪ್ರಯತ್ನ ಕೂಡ ಆಯಿತು. ಭಾರತದ ಧಾರ್ಮಿಕ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆಯ ದಾರಿಯನ್ನು ಕೂಡ ತೆರೆಯಿತು. ಬಸವಣ್ಣನವರ ಸಾಮಾಜಿಕ ಸುಧಾರಣೆಗಳ ಬಗ್ಗೆ ತಿಳಿತಾ ಹೋಗುವ.
ಹಳೆಯ ಶೈವ ಸಿದ್ಧಾಂತಗಳನ್ನು ನಿರಾಕರಿಸಿದಂತಹ ಬಸವಣ್ಣ ಶಿವನೇ ಪರಮದೈವವೆಂದು ನಿರ್ಧರಿಸಿ ಅವನನ್ನೇ ಆರಾಧನೆ ಮಾಡ್ತಾಯಿದ್ರು. ಶಿವ ಆರಾಧನೆಯಲ್ಲಿ ಭಕ್ತಿ ಮಾತ್ರ ಅವಶ್ಯಕವೆಂದು, ಯಾವ ರೀತಿಯ ಆಚರಣೆ ಕೂಡ ಇರಬಾರದೆಂದು ಸಾರಿದನು. ದೇವರ ಹೆಸರಿನಲ್ಲಿ ನಡೆಯುವ ಯಜ್ಞ ಯಾಗಾದಿಗಳನ್ನು ಖಂಡಿಸಿ ಮೂರ್ತಿ ಪೂಜೆಯನ್ನು ತಿರಸ್ಕರಿಸಿದರು. ಅನ್ಯಭಕ್ತಿಯಿಂದ ಶ್ರದ್ಧೆಯಿಂದ ದೇವರನ್ನು ಆರಾಧಿಸಬೇಕು. ಮೂರ್ತಿ ಪೂಜೆಯನ್ನು ಕೂಡ ಖಂಡಿಸಿ ಯಜ್ಞ ಯಾಗಾದಿಗಳನ್ನು ಕೂಡ ಖಂಡಿಸಿದರು. ಅವರು ಗುರು, ಲಿಂಗ, ಜಂಗಮ ಮೋಕ್ಷ ಸಾಧನೆಗೆ ಮುಖ್ಯವೆಂದು, ಗುರುವಿನ ಮಾರ್ಗದರ್ಶನವಿಲ್ಲದೆ ಮುಕ್ತಿ ದೊರೆಯುವುದಿಲ್ಲವೆಂದು ಸಾರಿದರು. ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಸತ್ವ ಸಿದ್ಧಾಂತ ಶಕ್ತಿ ವಿಶಿಷ್ಟದ್ವೈತ ಎಂದು ಕರೆಯಲಾಯಿತು. ಏಕೆಂದರೆ ಅವರು ಶಿವನನ್ನು ಶಕ್ತಿ ಸ್ವರೂಪಿಣಿ ಎಂದು ಲಿಂಗದ ರೂಪದಲ್ಲಿ ಆರಾಧಿಸುತ್ತಿದ್ದರು. ಆಧ್ಯಾತ್ಮಿಕ ಬದುಕಿನಲ್ಲಿ ಭಕ್ತಿಗೆ ಹೆಚ್ಚಿನ ಸ್ಥಾನವನ್ನು ಕೂಡ ನೀಡಿದರು. ಸಂಪೂರ್ಣ ಶರಣಾಗತಿಯೇ ಅಂದರೆ ಲಿಂಗದಲ್ಲಿ ಐಕ್ಯವಾಗುವುದನ್ನು ಅವರು ಮೋಕ್ಷ ಸಾಧನೆಗೆ ಸೂಕ್ತವೆಂದು ತಿಳಿಸಿದರು. ಬಸವಣ್ಣನವರ ಸಿದ್ಧಾಂತ ಶಕ್ತಿ ವಿಶಿಷ್ಟದ್ವೈತ. ಓಂ ನಮಃ ಶಿವಾಯ ಅವರು ಶಿವಶರಣರಿಗೆ ನೀಡಿದ ಮಂತ್ರ. ಇದು ಶಿವನನ್ನು ಏಕೆ ದೇವರಾಗಿ ಆರಾಧಿಸುವ ದಿನವೂ ಆಗಿತ್ತು. ಜಂಗಮ ದೇವರ ಆದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸುವವರು. ತಮ್ಮ ಜೀವನವನ್ನು ಶಿವನ ಪೂಜೆಗೆ ಮೀಸಲಾಗಿಟ್ಟು ಅವರು ಸಮಾಜದ ಗೌರವಕ್ಕೆ ಪಾತ್ರರಾಗಬೇಕೆಂಬುದು ಬಸವಣ್ಣನವರ ಅಭಿಪ್ರಾಯ. ಮೂರ್ತಿ ಪೂಜೆಯನ್ನು ಖಂಡಿಸಿದ ಅವರು ಮನುಷ್ಯರ ಹಾಗೂ ಆಚರಣೆಗಳು ಅವರ ನಡವಳಿಕೆಯು ಇರುವ ವ್ಯತ್ಯಾಸವನ್ನು ಹೀಗೆಳೆದರು. ಕಲ್ಲ ನಾಗರವನ್ನು ಕಂಡರೆ ಭಕ್ತ ಭಯಭಕ್ತಿಯಿಂದ ಹಾಲೆರೆಯುವವರ ಬಳಿ ನಿಜವಾದ ಹಾವು ಬಂದರೆ ಅದನ್ನು ಕೊಲ್ಲದೆ ಬಿಡಲಾರರು ಎಂದು ಅವರ ಡಾಂಬಿಕತನವನ್ನು ಬಯಲಿಗೆಳೆದರು. ಊಟ ಮಾಡದ ಲಿಂಗಕ್ಕೆ ಆಹಾರ ಅರ್ಪಿಸುವುದು, ಹಸಿದ ಜಂಗಮ ಬಂದರೆ ಅವನ್ನು ಬಡಿಸುವವರಲ್ಲ, ಅವರನ್ನು ಓಡಿಸುವರು. ದೇವರನ್ನು ಆರಾಧಿಸಲು ತೀರ್ಥಯಾತ್ರೆ ಹೋಗಬೇಕಿಲ್ಲ. ಎಲ್ಲೆಲ್ಲಿಯೂ ಇರುವ ಶಿವನಿಗೆ ಶಿವಾಲಯ ಕಟ್ಟುವ ಬದಲು ಶುದ್ಧ ಮನಸ್ಸಿನಿಂದ ಆರಾಧಿಸಬೇಕೆಂದು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ, ನನ್ನ ಕಾಲೇ ಕಂಬ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ದೇವರನ್ನು ಹುಡುಕಿಕೊಂಡು ಹೋಗುವುದು ವ್ಯರ್ಥವೆಂದು ಬಸವಣ್ಣನವರು ವಾದಿಸಿದರು. ಮೂರ್ತಿ ಪೂಜೆಯನ್ನು ತಿರಸ್ಕರಿಸಿದ ಬಸವಣ್ಣ ಗುಹೇಶ್ವರನಾದ ಈಶ್ವರನನ್ನು ಭಕ್ತಿಭಾವದಿಂದ ಆರಾಧಿಸಬೇಕೆಂದರು. ಮೋಕ್ಷ ಸಾಧನೆಗೆ ಯಾವ ಜಪ ತಪ ಬೇಕಿಲ್ಲ ಎಂದು ಬಸವಣ್ಣನವರು ಸಾರಿದರು. ಬಸವಣ್ಣನವರು ಸ ಅನುಸರಿಸಿದಂತಹ ಸರಳ ಸೂತ್ರವನ್ನು ಜನರ ಮುಂದಿಟ್ಟರು. ಬಸವಣ್ಣನವರ ಸರಳ ಸೂತ್ರ: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ ಬಣ್ಣಿಸಬೇಡ, ಇದಿರ ಹಳಿಯಬೇಡ ಎಂದು ಅಂತರಂಗ ಶುದ್ಧಿಯನ್ನು ಬಹಿರಂಗ ಶುದ್ಧಿಯನ್ನು ಮಾತ್ರ ಕೂಡಲ ಸಂಗಮ ಮೆಚ್ಚುತ್ತಾನೆಂದು ಅವರು ನಿತ್ಯ ಜೀವನದಲ್ಲಿ ನೈತಿಕತೆಗೆ, ಮಾನವೀಯತೆಗೆ, ಪ್ರಾಮಾಣಿಕತೆಗೆ ಹೆಚ್ಚು ಒತ್ತು ನೀಡಿದರು.
ಹೀಗಾಗಿ ಅವರು ಶಿವಭಕ್ತಿ, ಜಂಗಮ, ಶರಣರ ಸೇವೆ, ದಾಸೋಹಗಳಿಗೆ ಮಹತ್ವವನ್ನು ನೀಡಿದರು. ಬಸವಣ್ಣನವರು ಕಾಯಕವೇ ಕೈಲಾಸವೆಂದರು. ಕೂತು ತಿನ್ನುವುದಕ್ಕಿಂತ ದುಡಿದು ಉಣ್ಣುವುದು ಶ್ರೇಷ್ಠ. ಜ್ಞಾನ ಭಕ್ತಿಗಳ ಜೊತೆಯಲ್ಲಿ ಕಾಯಕವು ನಮ್ಮನ್ನು ದೇವರೆಡೆಗೆ ನಡೆಸಬಲ್ಲದು ಎಂಬುದು ಅವರ ನಂಬಿಕೆ. ನಾವು ನಮ್ಮ ಕೆಲಸವನ್ನು ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋದರೆ ಅದುವೇ ನಿಜವಾದ ದೇವರ ಸೇವೆ, ಅದುವೇ ನಾವು ದೇವರ ಶಿವನನ್ನು ಹತ್ತಿರವಾಗುವಂಥ ಸಾಧನ. ಕಾಯಕವೇ ಕೈಲಾಸ ಎಂದು ಇಲ್ಲಿ ಬಸವಣ್ಣನವರು ವರ್ಣಿಸ್ತಾ ಇದ್ದಾರೆ. ಬಸವಣ್ಣನವರು ಸಾಮಾಜಿಕವಾಗಿ ಇದ್ದಂತಹ ಜಾತಿ ಕಟ್ಟಲೆಗಳನ್ನು, ಮೇಲು ಕೀಳು ಭಾವನೆಗಳನ್ನು ಖಂಡಿಸಿ ಬಸವಣ್ಣನ ಕುಲಕುಲವೆಂದು ಹೊಡೆದಾಡಬೇಡಿರು ಹುಚ್ಚಪ್ಪಗಳಿರ ಎಂದು ಸಾಮಾಜಿಕ ವಿಗಣ್ ವಿಂಗಡಣೆಯನ್ನು ಕೂಡ ಹೀಯಾಳಿಸಿದರು. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಎಂದು ಹೇಳುತ್ತಾ ಮಾನವರ ಮಧ್ಯೆ ಇರುವ ವ್ಯತ್ಯಾಸ ಇವರ ಸಂಸ್ಕೃತಿಯಿಂದ ಬಂದಿದೆ ಹೊರತು ಅವನ ಹುಟ್ಟಿನಿಂದಲ್ಲ ಎಂದು ತಿಳಿಸಿದರು. ಅಸ್ಪೃಶ್ಯರನ್ನು ಶರಣರ ಗುಂಪಿಗೆ ಸೇರಿಸಿಕೊಂಡಂತಹ ಬಸವಣ್ಣನವರು ಅವರನ್ನು ತನ್ನ ಉಳಿದ ಶಿಷ್ಯರಂತೆ ಸಮಾನತೆಯಿಂದ ಕಂಡರು. ಅದು ಆ ಕಾಲಕ್ಕೆ ಶ್ರೇಷ್ಠ ಸಾಮಾಜಿಕ ಕ್ರಾಂತಿ. ಇದು ಸಮಾಜದಲ್ಲಿನ ತೀವ್ರವಾದ ಬದಲಾವಣೆಗೂ ಕೂಡ ಕಾರಣವಾಯಿತು. ಬಸವಣ್ಣನವರ ಬೋಧನೆ ಹಾಗೂ ಅವನ ಮಾರ್ಗದರ್ಶನ ಸಾಮಾಜಿಕ ಹಾಗೂ ಧಾರ್ಮಿಕ ಆಂದೋಲನಕ್ಕೆ ಕಾರಣವಾದದ್ದಲ್ಲದೆ ಅವರು ಕರ್ನಾಟಕ ಹಾಗೂ ದಕ್ಷಿಣದ ಉಳಿದ ಭಾಗಗಳಲ್ಲಿ ಉಂಟಾದ ಮಹತ್ತರ ಬದಲಾವಣೆಗಳಿಗೆ ಕಾರಣೀಭೂತರಾದರು. ಅವರು ಅಂದು ಹುಟ್ಟುಹಾಕಿದ ಚಳುವಳಿ ಧಾರ್ಮಿಕ ಕ್ಷೇತ್ರವನ್ನು ಶುಚಿಗೊಳಿಸಲು ಸಹಕಾರಿಯಾದುದಲ್ಲದೆ ಸಾಮಾಜಿಕವಾಗಿ ಇದ್ದಂತಹ ಅವ್ಯವಸ್ಥೆಗಳನ್ನು ಕಿತ್ತೊಗೆಯಿತು. ಸಾಮಾನ್ಯವಾಗಿ ಕಲ್ಯಾಣದ ಕ್ರಾಂತಿಯನ್ನು ಸಂಕುಚಿತ ದೃಷ್ಟಿಯಿಂದ ನೋಡಲಾಗುತ್ತದೆ. ಆದರೆ ಅದು ಅತ್ಯಂತ ಪರಿಣಾಮಕಾರಿಯಾದ ಹಲವಾರು ಶತಮಾನಗಳವರೆಗೆ ತನ್ನ ಪ್ರಭಾವ ಬೀರಿದ ಕ್ರಾಂತಿ. ಇದು ಬಸವಣ್ಣನವರ ಸಾಮಾಜಿಕ ಸುಧಾರಣೆಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಘಟಕ ಹತ್ತೊಂಬತ್ತರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದಿದೆ, ಇದರಲ್ಲಿ ಯಾವುದಿಲ್ಲ. ಘಟಕ ಇಪ್ಪತ್ತರಲ್ಲಿ ಅಂದರೆ ಇನ್ನು ಬರುವಂಥದ್ದು ನಾವು ಬ್ಲಾಕ್ ನಾಲ್ಕರಲ್ಲಿ ನೋಡುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಇದನ್ನೆಲ್ಲ ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ರಾಜರ ಆಡಳಿತದ ಬಗ್ಗೆ ಎಲ್ಲ ತಿಳ್ಕೊಳ್ಳೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.